ಈ ಮೊಬೈಲ್ ಆ ಕಡೆ ಎಂತ ಮಾಡಿದ್ರೆ ಕೇಳಿದ್ರೆ ಕಡೆ.
ಎಂಥದ ಮಾಡೋದಿಲ್ಲ.
Shivamma Shivamma Shivamma.
Hi friends, good morning. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಕೂಡ ಖುಷಿಯಾಗಿ ಚೆನ್ನಾಗಿರ್ತೀರ ಅಂತ ಅಂದ್ಕೊಂಡಿದ್ದೀನಿ. ಫ್ರೆಂಡ್ಸ್, ಟೈಮ್ ಇವಾಗ ಒಂದು ಹನ್ನೆರಡು ಗಂಟೆ ಆಯಿತು. ನಾನು ಇವಾಗ ಬ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ತಾರೀಖು ಬಂದು ಆಗಸ್ಟ್ ಟ್ವೆಂಟಿ ಸೆವೆನ್. ಹಾಗೆಯೇ ಇವತ್ತು ಏನು ವಿಶೇಷ ಅಂತಂದರೆ, ನಮ್ಮ ಅಜ್ಜಿಯ ಎರಡನೇ ವರ್ಷದ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೀವಿ. ಹಾಗಾಗಿ ತುಂಬ ಜನ ಎಲ್ಲ ಇದ್ದೀವಿ. ಮತ್ತು ಬೆಳಗ್ಗೆಯಿಂದ ಅಡುಗೆ ಕೆಲಸ ಆಗಿರ್ಬೋದು, ಈ ಥರದ್ದೆಲ್ಲನೂ ಇತ್ತು. ಹಾಗಾಗಿ ಬ್ಲಾಗ್ ಮಾಡೋದಕ್ಕಾಗಿಲ್ಲ. ಈಗ ಅಡುಗೆ ಎಲ್ಲನೂ ಮುಗ್ದಿದೆ. ಮತ್ತು ಒಂದು ಪುರೋಹಿತರು ಬಂದು ಪಿಂಡ ಬಿಡುವಂಥ ಶಾಸ್ತ್ರ ಉಂಟು, ಅದನ್ನು ಮಾಡಿ ಆಮೇಲೆ ಊಟ ಮಾಡೋದು, ಇದಿಷ್ಟುಂಟು. ಹಾಗೆ ನಾನಿವಾಗ ಸ್ವಲ್ಪ ಫ್ರೀ ಆದೆ, ಹಾಗಾಗಿ ರೆಡಿಯಾಗಿ ಈಗ ಬ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಮತ್ತು ಬನ್ನಿ ಆಗಿದ್ರೆ ನಮ್ಮ ಅಜ್ಜಿಯ ಎರಡನೇ ವರ್ಷದ ಕಾರ್ಯಕ್ರಮ ಹೇಗೆ ನಡೆಯುತ್ತೆ ಅಂತ ನೋಡೋಣ, ಆಯಿತಾ? ಹಾಗೆ ನಮ್ಮ ಅಜ್ಜಿಯವರು ನಮ್ಮನೆಲ್ಲ ತೀರ್ಕೊಂಡಿರೋದ್ರಿಂದ ನಮ್ಮನೇಲೇ ಮಾಡ್ತಾ ಬಂದಿದ್ದೀವಿ. ಈಗ ಅಂದರೆ ಅಜ್ಜಿ ಎಲ್ಲ ಕ್ರಮಗಳನ್ನು ಕೂಡ ತೀರ್ಕೊಂಡ ನಂತರ ಏನೇನು ಕ್ರಮ ಎಲ್ಲ ಮಾಡ್ತಾರೆ ನೋಡಿ, ಅದೆಲ್ಲನೂ ನಮ್ಮನೇಲೇ ಮಾಡಿದ್ದೀವಿ. ಇಲ್ಲಾಂತಂದರೆ ನಮ್ಮದು ಎಲ್ಲ ಕಾರ್ಯಕ್ರಮಗಳು ಕೂಡ ನಮ್ಮ ಮೂಲ ಮನೆಯಲ್ಲಿ ಆಗ್ತಿತ್ತು. ಅಜ್ಜಿ ನಮ್ಮಲ್ಲೇ ತೀರ್ಕೊಂಡಿರೋದ್ರಿಂದ ನಮ್ಮ ಮನೆಯಲ್ಲೇ ಆಗ್ತಾ ಇದೆ ಆ ಕಾರ್ಯಕ್ರಮಗಳೆಲ್ಲನೂ. ಹಾಗೆ ಹಾಗೆ ತುಂಬ ಜನ ಎಲ್ಲ ಬರ್ಬೋದು. ಒಂದು ನೂರು ಜನರಿಗೆ ಅಡುಗೆಯನ್ನು ಮಾಡಿಸಿದ್ದೀವಿ. ಹಾಗೆ ಅಡುಗೆ ಮಾಡೋರು ಕೂಡ ಬಂದಿದ್ದಾರೆ. ಅವರಿಗೆ ಒಂದಿಷ್ಟು ಕೊಚ್ಚೋದು, ಕೆರೆಯೋದು, ಹಾಗೆ ಕ್ಲೀನಿಂಗ್ ಮಾಡಿಕೊಡೋದು ಇದೆಲ್ಲ ಇರ್ತದೆ ನೋಡಿ, ಅದನ್ನೆಲ್ಲ ಮಾಡಿಕೊಟ್ಟಿವಿ. ನಾನು ಮತ್ತು ರಾಘಣ್ಣ, ನಮ್ಮ ಅಣ್ಣ, ಹೀಗೆ ನಮ್ಮ ಅತ್ತಿಗೆಂದಿರು, ಹೀಗೆ ಎಲ್ಲರೂ ಕೂಡ. ಹಾಗೆ ತುಂಬ ಜನ ಅಂದರೆ ನಮ್ಮ ಫ್ಯಾಮಿಲಿಯವರು ಎಲ್ಲರೂ ಕೂಡ ಒಟ್ಟಾಗಿದ್ದಾರೆ. ಹಾಗೆ ಫ್ರೆಂಡ್ಸ್, ಮತ್ತು ನೋಡೋಣ ಅಲ್ವಾ ನಮ್ಮ ಅಜ್ಜಿಯ ಕಾರ್ಯಕ್ರಮ ಇವತ್ತಿನ ದಿನ ಹೇಗಾಗುತ್ತೆ ಅಂತೇಳಿ. ಹೋದ ವರ್ಷ ಮಾಡಿದ್ದನ್ನು ಕೂಡ ನಾನು ಬ್ಲಾಗ್ ಅಪ್ಲೋಡ್ ಮಾಡಿದ್ದೆ. ಹಾಗೆ ಈ ವರ್ಷದ್ದು ಕೂಡ ಒಂದು ಚಿಕ್ಕದಾಗಿ ಅಪ್ಲೋಡ್ ಮಾಡ್ತೀನಿ ಹೇಗಿರುತ್ತೆ ಅಂತ. ಮತ್ತು ಎಷ್ಟಾಗ್ತದೆ ಅಂತ ಗೊತ್ತಿಲ್ಲ, ನಾನು ಕೂಡ ಬ್ಯುಸಿ ಇರ್ತೀನಿ. ಹಾಗಾಗಿ ಸಾಧ್ಯವಾದಷ್ಟು ಕ್ಲಿಪ್ಪಿಂಗ್ಸನ್ನೆಲ್ಲ ಆ್ಯಡ್ ಮಾಡ್ಕೊತೀನಿ ಆಯಿತಾ. ಹಾಗೆ ನಾನು ಬ್ಲಾಗ್ನ ಅಪ್ಲೋಡ್ ಮಾಡ್ತೇನೆ ಒಂದು ವಾರ ಹತ್ತತ್ರನೇ ಆಯಿತು. ತುಂಬ ಅಂದರೆ ತುಂಬ ಬ್ಯುಸಿ. ಹಬ್ಬ ಆಯಿತು, ಅದ್ರ ತಯಾರಿ, ಆಮೇಲೆ ನಮ್ಮ ಅಜ್ಜಿ ಕಾರ್ಯಕ್ರಮಕ್ಕೆ ತಯಾರಿ, ಹೀಗೆ ತಯಾರಿಗಳು ಇದರಲ್ಲೇ ಬ್ಯುಸಿಯಾಗಿಬಿಟ್ಟಿದ್ದೀನಿ. ಹಾಗಾಗಿ ಬ್ಲಾಗ್ ಎಡಿಟಿಂಗ್ ಮಾಡೋದಕ್ಕೂ ಪುರ್ಸೊತ್ತಿಲ್ಲ. ನಿನ್ನೆ ಹಬ್ಬದಲ್ಲೂ ವಿಡಿಯೋ ಮಾಡಿದ್ದೀನಿ, ಆದರೆ ಎಡಿಟ್ ಮಾಡೋದಕ್ಕೆ ಪುರ್ಸೊತ್ತಿಲ್ಲ. ಹಾಗಾಗಿ ನೋಡ್ತೀನಿ, ಫ್ರೀ ಆದವಾಗ ನಾನು ಎಡಿಟ್ ಮಾಡಿ ಬೇಗ ಬೇಗ ವೀಡಿಯೋಸ್ಗಳನ್ನೆಲ್ಲ ಅಪ್ಲೋಡ್ ಮಾಡ್ತೀನಿ ಆಯಿತಾ. ತುಂಬ ಗ್ಯಾಪ್ ಆಗಿಬಿಡ್ತು. ಡೆಂಗ್ಯೂ ಆದ ನಂತರ ನಾನು ಇದೇ ಗ್ಯಾಪ್ ಅನಿಸ್ತದೆ ಜಾಸ್ತಿಯಾಗಿ ತಗೊಂಡಿದ್ದು. ಮಳೆ ಬಂತು ಇವಾಗ.
ನಾನು ಇವಾಗ ವ್ಲೋಗ್ ಸ್ಟಾರ್ಟ್ ಮಾಡಿದ ಮೇಲೆ ಸೀದಾ ಅಡುಗೆ ಮನೆ ಕಡೆ ಬಂದು ವಿಡಿಯೋವನ್ನು ಮಾಡ್ತಾ ಇದ್ದೀನಿ. ಅಲ್ಲಿ ಏನೇನು ಅಡುಗೆಗಳೆಲ್ಲ ಆಗಿದೆ ಅಂತ. ಬೆಳಿಗ್ಗೆಯಿಂದ ನಾವು ಮಾಡ್ತಾ ಇರುವಂಥ ತಯಾರಿಗಳನ್ನೆಲ್ಲನೂ ವಿಡಿಯೋ ಮಾಡೋದಕ್ಕಾಗಿಲ್ಲ. ಹಾಗಾಗಿ ಅಂದರೆ ಬ್ಯುಸಿ ಆಗಿಬಿಟ್ಟಿದ್ದೆ ನಾನು ತಯಾರಿಗಳನ್ನು ಮಾಡ್ಕೊಳ್ಳೋದ್ರಲ್ಲಿ. ಹಾಗಾಗಿ ನನಗೆ ವಿಡಿಯೋ ಮಾಡೋದಕ್ಕಾಗಿರಲಿಲ್ಲ. ಮತ್ತು ನಾನು ಜಾಸ್ತಿಗೆ ಯಾರ ಹತ್ರನೂ ಕೂಡ ವಿಡಿಯೋನ ಮಾಡಿಸೋದಿಲ್ಲ. ಮನೆಗೆ ಮತ್ತು ದಾದನಿಗೆಲ್ಲ ವಿಡಿಯೋನ ಮಾಡೋದಕ್ಕೆ ಬರೋದಿಲ್ಲ. ಮತ್ತು ಅಣ್ಣನ ಹತ್ರ ಮಾಡಿಸೋದಂದ್ರೆ ಅವನಿಗೆ ನನ್ನಷ್ಟು ವಿಡಿಯೋ ಮಾಡೋದಕ್ಕೆ ತಾಳ್ಮೆ ಕೂಡ ಇಲ್ಲ. ಹಾಗಾಗಿ ನಾನು ಯಾರ ಹತ್ರನೂ ಕೂಡ ವಿಡಿಯೋ ಮಾಡಿಕೊಡಿ ಅಂತ ಕೇಳೋದು ಇಲ್ಲ. ಒಂದೇ ನಾನೇ ಫ್ರೀ ಇದ್ದವಾಗ ವಿಡಿಯೋ ಮಾಡ್ತೀನಿ, ಇಲ್ಲ ಅಂತಂದರೆ ಟ್ರೈಪೋಡನ್ನೇ ಇಟ್ಕೊಂಡು ವಿಡಿಯೋನ ಮಾಡ್ತೀನಿ. ನಾವು ನೂರು ಜನಕ್ಕೆ ಅಡುಗೆನ ಮಾಡಿಸಿದ್ದು. ತುಂಬ ವೆರೈಟೀಸ್ ಎಲ್ಲನೂ ಇದ್ದಾವೆ. ಏನೇನು ಐಟಮ್ಗಳೆಲ್ಲ ಮಾಡಿದೀವಿ ಅಂತ ಇವಾಗ ನೀವು ನೋಡ್ತಾ ಇದ್ದೀರಿ. ಇಲ್ಲಿ ಚಿಕನ್ ಸುಕ್ಕ ರೆಡಿ ಆಗ್ತಾ ಇದೆ. ಇದೊಂದು ಹೊಸ ಥರ ಹಳ್ಳಿ ಸ್ಟೈಲಲ್ಲಿ ಮಾಡಿಸಿದ್ದು, ಸಿಂಪಲ್ಲಾಗಿ ಒಳ್ಳೆ ಟೇಸ್ಟ್ ಉಂಟು. ನಾನು ಇನ್ನೊಂದು ದಿವಸ ಈ ರೆಸಿಪಿಯನ್ನು ನಿಮಗೆ ಶೇರ್ ಮಾಡ್ತೀನಿ. ನೀವೆಲ್ಲರೂ ಕೂಡ ಮನೇಲಿ ಟ್ರೈ ಮಾಡಿದ್ರೆ ಇಷ್ಟಪಟ್ಟು ತಿಂತೀರ ಆಯಿತಾ. ನಮ್ಮೆಲ್ರಿಗೂ ಕೂಡ ತುಂಬ ಇಷ್ಟ ಆಗಿದೆ ಈ ರೆಸಿಪಿ ಬಂದು. ನಾನು ನೋಡ್ಕೊಂಡಿದ್ದೀನಿ ರೆಸಿಪಿ ಹೇಗೆ ಮಾಡೋದು ಅಂತ, ಹಾಗೆ ನಿಮಗೂ ಕೂಡ ಶೇರ್ ಮಾಡ್ತೀನಿ. ನಾವು ಇವತ್ತು ಅಡುಗೆನ ಮಾಡಿಸ್ತಾ ಇರೋದು ಉಮೇಶ್ ಅಣ್ಣ ಅಂತ, ನಮ್ಮ ಪಕ್ಕದೂರು ಹಿರೇಬೈಲು ಊರಿನವರು ಅವರು ಉಮೇಶ್ ಅಣ್ಣ ಅಂತ. ಇವರು ಮದುವೆ ಫಂಕ್ಷನ್ಗಳಿಗೆ ಮತ್ತು ಎಷ್ಟೇ ಜನರಿಗೂ ಕೂಡ ಅವರು ಅಡುಗೆಯನ್ನು ಮಾಡಿಕೊಡ್ತಾರೆ. ಮತ್ತು ನಮ್ಮಲ್ಲಿ ಈ ಥರದ್ದು ಏನಾದ್ರು ಫಂಕ್ಷನ್ ಬಂತಂದರೆ ನಾವು ಅವ್ರ ಹತ್ರನೇ ಜಾಸ್ತಿ ಅಡುಗೆಯನ್ನೆಲ್ಲ ಮಾಡಿಸ್ತೀವಿ. ಅವ್ರದ್ದು ಒಂದು ಟೀಮೇ ಇದೆ ಅಡುಗೆ ಮಾಡೋದು. ಅಂದರೆ ಈ ಫಂಕ್ಷನ್ಗಳಿಗೆಲ್ಲ ಹೋಗಿ ಅವರು ಅಡುಗೆಯನ್ನು ಮಾಡಿಕೊಡ್ತಾರೆ. ಮತ್ತು ನಮ್ಮ ಹೊನ್ನಾವರದಲ್ಲೆಲ್ಲ ಇವರನ್ನು ತುಂಬ ಕಡೆ ಎಲ್ಲ ಕರೀತಾ ಇರ್ತಾರೆ ಮದುವೆಗಳಿಗೆಲ್ಲ. ಹಾಗೆ ಮತ್ತು ನಾವು ಏನೇನೆಲ್ಲ ಅಡುಗೆ ಮಾಡಿದ್ದೀವಿ ಅಂತ ನೀವಾಗ ನೋಡಿ. ನಮ್ಮ ಮನೇಲಿ ನೂರು ಜನರ ಒಳಗಡೆಗೆ ಆಗ್ತಾರೆ ಅಂತಂದರೆ ನಾವೇನೇ ಅಡುಗೆ ಮಾಡ್ತೀವಿ ಅಂದರೆ ಅಮ್ಮ, ನಾನು ಹೀಗೆ ಎಲ್ಲರೂ ಸೇರ್ಕೊಂಡು ಅಡುಗೆ ಮಾಡ್ತೀವಿ. ನೂರರ ಮೇಲೆ ನೂರೈವತ್ತು ಎರಡು ನೂರು ಜನಕ್ಕೆಲ್ಲ ಈ ಥರದ್ದಂದರೆ ನಾವು ಅಡುಗೆಯವರನ್ನು ಕರೆಸಿ ಮಾಡಿಸ್ತೀವಿ. ನಾವು ಯಾವಾಗಲೂ ನೂರು ಜನಕ್ಕೆ ಅಂತ ಅಡುಗೆ ಮಾಡಿಸಿದ್ರೆ ಅದು ನೂರೈವತ್ತು ಜನರವರೆಗೂ ಕೂಡ ಊಟ ಮಾಡ್ಬೋದು. ಈ ಅಂದಾಜಲ್ಲೇ ನಾವು ಅಡುಗೆನ ಮಾಡಿಸ್ತೀವಿ. ಇನ್ನು ನೂರು ಜನಕ್ಕೆ ಅಂತ ಎರಡು ನೂರು ಜನಕ್ಕೆ ಅಂತ ಮಾಡಿಸಿದ್ರೆ ಎರಡು ನೂರೈವತ್ತರಿಂದ ಮುನ್ನೂರು ಜನ ಕೂಡ ಊಟ ಮಾಡ್ಬೋದು. ಈ ಕ್ವಾಂಟಿಟಿಯಲ್ಲೇ ನಾವು ಅಡುಗೆನ ಮಾಡಿಸಿರ್ತೀವಿ. ಹಾಗೆ ಇಲ್ಲಿ ಚಟ್ಟಂಬಡಿಗೆ ಉದ್ದಿನ ವಡೆಗೆಲ್ಲನೂ ಕೂಡ ಅಲ್ಲಿ ತಯಾರಾಗಿದೆ. ಇವಾಗ ಏನೇನು ಐಟಮ್ಗಳೆಲ್ಲ ಆಗಿದೆ ಅಂತಂದರೆ ರೈಸ್ ಆಗಿದೆ, ಆಮೇಲೆ ಇದು ಹುಳಿ ಸಾಂಬಾರಾಗಿದೆ. ಹಾಗೆ ನೋಡಿ ಎಲ್ಲ ತರಕಾರಿಗಳನ್ನೆಲ್ಲ ಕಟ್ ಮಾಡಿ ಮಾಡಿರುವಂಥದ್ದು ಸೂಪರಾಗಿತ್ತು. ಅಡುಗೆ ಎಲ್ಲನೂ ಅಷ್ಟೇ ಸೂಪರ್ ಅಂದರೆ ಸೂಪರಾಗಿತ್ತು. ಬಂದವರೆಲ್ಲರೂ ಕೂಡ ಅಷ್ಟೇ ಅಡುಗೆ ತುಂಬ ಚೆನ್ನಾಗಾಗಿದೆ ಅಂತ ಹೇಳಿದರು. ಇದು ಮೊಳಕೆ ಕಾಳು ಸಾರು, ಇದಕ್ಕೆ ಬೆರಸನಕಾಯಿ ಮತ್ತು ಬಾಳೆ ಸಾನ್ ಬಾಳೆಕಾಯನ್ನು ಹಾಕಿ ಮಾಡಿದ್ವಿ. ಆಮೇಲೆ ಇದು ಬೀನ್ಸ್ ಪಲ್ಯ, ಶ್ರಾವಣ ಕೂಡ ಇತ್ತು ನೋಡಿ, ಹಾಗಾಗಿ ವೆಜ್ ಆ್ಯಂಡ್ ನಾನ್ ವೆಜ್ ಎರಡೂ ಐಟಮ್ಗಳು ಕೂಡ ಮಾಡಿದ್ವಿ. ಇದು ಅಕ್ಕಿ ಕೇಸರಿ ಬಾತ್, ಮೂರು ಕೆ ಜಿ ಅಕ್ಕಿದು ನಾವು ಅಕ್ಕಿ ಕೇಸರಿ ಬಾತನ್ನು ಮಾಡಿಸಿದ್ವಿ. ಇದು ಕೂಡ ಅಷ್ಟೇ ಸಖತ್ತಾಗಿತ್ತು. ತುಪ್ಪ ಅಂತೂ ಇಳೀತಾ ಇತ್ತು ನೋಡಿ ತಿನ್ನುವಾಗೆಲ್ಲ. ತುಪ್ಪ ಜಾಸ್ತಿ ಇದ್ರೇ ಅಕ್ಕಿ ಕೇಸರಿ ಬಾತ್ ತುಂಬ ರುಚಿಯಾಗೋದು. ಹಾಗೆ ಇದು ಸಾಬಕ್ಕಿ ಪಾಯಸ, ಇದಕ್ಕೆ ಗೋಡಂಬಿ ದ್ರಾಕ್ಷಿ ಎಲ್ಲರೂ ಎಲ್ಲವನ್ನು ಕೂಡ ಹಾಕಿ ಮಾಡಿತ್ತು, ಹಾಲಲ್ಲಿ ಮಾಡಿದ್ದು ತುಂಬ ರುಚಿಯಾಗಿತ್ತು. ಹಾಗೆ ಇದು ಕೋಸಂಬರಿ ಥರ ಸಲಾಡ್ ಥರ ನಾವು ಸೈಡ್ ಐಟಮಲ್ಲಿ ಇಟ್ಟಿದ್ವಿ. ಇದು ಸೌತೆಕಾಯಿಯಿಂದ ಮಾಡಿದ್ದು. ಇದು ಗುಣವಂತೆ ಕಾಸರಗೋಡು ಸೈಡೆಲ್ಲ ಬೆಳೆಯುವಂಥ ಸೌತೆಕಾಯಿಯಿಂದ. ಅದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಆಮೇಲೆ ಈರುಳ್ಳಿ, ಟೊಮೆಟೊ, ಆಮೇಲೆ ಕ್ಯಾರೆಟ್ ಸ್ವಲ್ಪ ಹಾಕಿ ಮಾಡಿದ್ದು. ಆಮೇಲೆ ಇದು ಹಾಗಲಕಾಯಿಯ ಹಸಿಗೊಜ್ಜು, ಇದನ್ನು ಮಾಡಲೇಬೇಕಾಗ್ತದೆ. ಹಾಗೆ ನಮ್ಮ ಅಜ್ಜಿಯ ಫೋಟೋವನ್ನು ಇಟ್ಟು ಈ ಥರ ಮೊದಲೇ ಇಟ್ಟಿದ್ದು ಪೂಜೆ ಮಾಡೋದಕ್ಕೆ. ಹಾಗೆ ಪುರೋಹಿತರು ಬಂದು ಪೂಜೆ ಎಲ್ಲನೂ ಕೂಡ ಮಾಡಬೇಕು, ಹಾಗಾಗಿ ಈ ಥರ ಎಲ್ಲನೂ ಅರೇಂಜ್ ಮಾಡಿ ಇಟ್ಟಿದ್ರು. ಮತ್ತು ಇಲ್ಲಿ ಅಡುಗೆ ಮನೆ ಕಡೆ ಎಲ್ಲ ಅಷ್ಟೊತ್ತಿಗೆ ಬಂದು ನಾನು ನೋಡ್ತಾ ಇದ್ದೆ ಏನೇನು ತಯಾರಿ ಆಗ್ತಿದೆ ಅನ್ನೋದು. ಆಮೇಲೆ ಒಂದೊಂದು ವೀಡಿಯೋವನ್ನು ಮಾಡ್ಕೊಳ್ಳೋದು ಹೀಗೆ ಆಗ್ತಾಯಿತ್ತು. ಇಲ್ಲಿ ಉದ್ದಿನ ವಡವನ್ನು ಮಾಡ್ತಿದ್ರೆ ನನಗಂತೂ ಉದ್ದಿನ ವಡವನ್ನು ಈ ಥರ ಕೈಯಲ್ಲಿ ಬಿಡೋದಕ್ಕೆ ಬರೋದಿಲ್ಲ. ನಿಮ್ಗೆ ಯಾರಿಗಾದ್ರು ಬರ್ತಾ ಇದ್ದರೆ ಕಾಮೆಂಟ್ ತಿಳಿಸಿ. ಅಂದರೆ ನಾನು ಕೇಳಿದ್ದು ನನ್ನ ಥರ ಹುಡುಗಿಯರಿಗೆ ಯಾರಿಗಾದರೂ ಉದ್ದಿನ ವಡವನ್ನು ಈ ಥರ ಬಿಡೋದಕ್ಕೆ ಬರ್ತದಂತ ತಿಳಿಸಿತ್ತ. ನನಗಂತೂ ಬರೋದಿಲ್ಲ, ನಾನು ಮುಂದಿನ ದಿನಗಳಲ್ಲಿ ಪ್ರಾಕ್ಟೀಸ್ ಮಾಡ್ತೀನಿ ಆಯಿತಾ. ಉಮೇಶಣ್ಣ ಉದ್ದಿನ ವಡ ಬಿಡೋದನ್ನೆಲ್ಲ ನಾನು ನೋಡ್ಕೊಂಡಿದ್ದೀನಿ, ಹಾಗಾಗಿ ಮುಂದಿನ ದಿನದಲ್ಲಿ ಟ್ರೈ ಮಾಡುವ ಅಂತ ಇದ್ದೀನಿ. ಆದರೆ ತುಂಬ ಕಷ್ಟ ಉಂಟಂತೆ ಇದು ಈ ಥರ ಉದ್ದಿನ ವಡವನ್ನು ಬಿಡೋದು. ನಾನು ಕೈಯಲ್ಲಿ ಶೇಪ್ ಮಾಡಿ ಎಣ್ಣೆಯಲ್ಲಿ ಬಿಡ್ತಿದ್ದೆ, ಅದಕ್ಕಿಂತ ಇದು ತುಂಬ ಈಸಿ ಇದೆ. ಆದರೆ ಸ್ವಲ್ಪ ಪ್ರಾಕ್ಟೀಸ್ ಮಾಡಿದ್ರೆ ಒಳ್ಳೆ ಆಗ್ತದೆ. ಹಾಗೆ ನೋಡಿ ಉದ್ದಿನ ವಡೆ ಎಲ್ಲ ಮಾಡಿಸಿದ್ದು ನೋಡಿ. ಈ ಥರ ಶ್ರಾದ್ದ ಕಾರ್ಯಕ್ರಮಕ್ಕೆ ಉದ್ದಿನ ವಡ ಎಲ್ಲನೂ ಇರಬೇಕು ನೋಡಿ, ಅದೊಂದು ಸಂಪ್ರದಾಯ. ಹಾಗಾಗಿ
ತಲೆ ಮೇಲೆ ಅಕ್ಷತೆ ಹಾಕೊಂಡು ಪವಿತ್ರ ಆಯ್ತು. ಕುಶಲ ಮೂಲ ಕುಶಲ ಮೂಲ ಕುಶಲ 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 ತಲೆ ಮೇಲೆ ಅಕ್ಷತೆ
ನಂಗೆ ತೆಗಿಬೇಡಿ. ಗಣೇಶ್ ಭಟ್ರಿಗೆ ತೆಗಿಬೇಡ ಅಂದ್ರಲ್ಲ ಇವರು.
ಆಯ್ತು. ತಲೆ ಮೇಲೆ ಹಾಕೊಂಡು ಬಲಗೈಗೆ ಹಾಕುದು ಯಾಗ ಎಡಗೈಗನ ಬಲಗೈಗೆ. ಮೂರು ಬಾರಿ ನೀರು ಕುಡುದು, ಮೂರು ಬಾರಿ ನೀರು ಕುಡುದು. ಆಯ್ಕಂಡ್ಯ ಪವಿತ್ರಂ ದತ್ವಾ ಮೂರು ಬಾರಿ ನೀರು ಕುಡುದು. ಕೇಶವಾಯ ಸ್ವಾಹ, ನಾರಾಯಣಾಯ ಸ್ವಾಹ, ಮಾಧವಾಯ ಸ್ವಾಹ, ಗೋವಿಂದಾಯ ನಮಃ. ಕರಂ ರಕ್ಷ ಕೈ ತೊಳ್ಕೊಳ್ಳೋದು. ಗೋವಿಂದಾಯ ನಮಃ. ಕರಂ ರಕ್ಷಾಲ್ಯ. ಆ ಚಮಚ ನೀರಿದ್ದು ಒಂಚೂರು ಇದಕ್ಕೆ ಹಾಕು. ಕರಂ ರಕ್ಷಾಲ್ಯ ಶ್ರೀ ಗುರವೇ ನಮಃ. ಹನಿ ಹಾಕು ಇಷ್ಟೇ. ಶ್ರೀ ಗುರವೇ ನಮಃ. ಶ್ರೀಮನ್ಮಃ ಶ್ರೀ ಗುರವೇ ನಮಃ.
ಇಲ್ಲಿಡು ಅವಿ ಫೋಟೋದ ಹತ್ರ ಮೇನೆ ಹತ್ತತ್ಲಾಗ ಇಡುವಮ್ಮ, ಚಲೋ ಹೋಗೋದು.
ಅಕ್ಷತೆ ಹಿಡ್ಕೊಳ್ಳೋಣ. ಪೂರ್ವೋಚ್ಚರಿತೆ ಪುಣ್ಯವಿಶೇಷ ನೀ ಮಾತ್ರ ಅಕ್ಷತೆ ಹಿಡ್ಕೊ, ಅವ್ರು ಬೇಡ. ಪೂರ್ವೋಚ್ಚರಿತೆ ಪುಣ್ಯವಿಶೇಷ ಇಷ್ಟಾಯಂ ಪುಣ್ಯಂಕಮಃ ಪುಣ್ಯ ಸುಕೃತೋ ಕರಿಷ್ಯಮಾಣ ಕರಿಷ್ಯಮಾಣ ಮಾತುಃ ಶ್ರಾದ್ದಾಂಗತ್ವೇನ ಮಂತ್ರ ನೀರು ಹಾಕ ಬಿಡುದು. ಮಂತ್ರ ಆಚಮನಂ ಕರಿಷ್ಯೇ ಅಂದ್ರೆ ಬಿಡು, ನೀರು ಹಾಕ ಬಿಡುದು. ಮಂತ್ರ ಆಚಮನಂ ಕರಿಷ್ಯೇ. ಹಂಗೆ ಚಮಚ ತಗೊಂಡು ಒಂದು ತುಳಸಿಲಿ ಪ್ರೋಕ್ಷಣೆ ಮಾಡ್ಕೊಂಡು ಹೀಗೆ. ಹಾ, ತಗೋ.
ಫಿಶ್ ಐಟಮ್ ಕೂಡ ಇರಲಿ ಅಂಥೇಳಿ ಒಂದು ಮೂವತ್ತು ಬಂಗಡೆಯನ್ನು ತರಿಸಿದ್ವಿ ಹೊನ್ನಾವರ ಬಂದರದಿಂದ. ಬೆಳಿಗ್ಗೆ ಮೊದಲೇ ಹೋಗಿ ತಂದಿದ್ದು. ಆಮೇಲೆ ಒಂದು ಮೀನನ್ನು ಎರಡು ಪೀಸಾಗಿ ಮಾಡಿ ಮಸಾಲ ಫ್ರೈಯನ್ನು ಮಾಡಿದ್ದು. ಈ ಥರ ಎಣ್ಣೆಯಲ್ಲಿ ಬಿಟ್ಟಿದ್ದು ಭಾರಿ ರುಚಿಯಾಗಿತ್ತು.
ಈ ಮೊಬೈಲ್ ಆ ಕಡೆ ಎಂತ ಮಾಡಿದ್ರೆ ಕೇಳೋರ ಕಡೆ.
ಎಂಥದ ಮಾಡೋದಿಲ್ಲ.
ನಮ್ಮ ನೆರ್ಮನೆಲ್ಲ ಕೇಳ್ತಾರೆ, ನಂಗೆ ಮನೆ ನೀ ಮೊಬೈಲ್ ಬಂದಿದೆ ಅಂತ. ನಿಮ್ಮ ನೆರ್ಮನೆ ಅವ್ರು ಯಜಮಾನ ನಾವು ಕೇಳ್ತಾರೆ, ಮೊಬೈಲ್ ಬಂದಿದೆ ಎಲ್ಲ ಹೋಗಿದ್ದೆ ಇವತ್ತು? ಇಲ್ಲಿ ಇಲ್ಲೇ ಮನೆ ಬದಿ ಹೋಗಿದ್ದೆ ಅಂದೆ, ಎಲ್ಲ ಹೋಗಿದ್ದೆ ಈ ಕಡೆ ಇವತ್ತು ಅಂದೆ. ಸುಳ್ಳು ಸಿಕ್ಬಿದ್ದೈತಾರೆ ಈಗ ಮೊಬೈಲ್ ವ್ಯಾಪಾರ.
ಹಾ.
ಸಮ ಮಾಡ್ಕ ಹಂಗಿಲ್ಲ, ಇಷ್ಟು ತಡ ಆಯ್ತು. ಲೇಬಲ್ ಮಾಡಿಡು, ಲೇಬಲ್ ಮಾಡಿಡು. ಕಡೆಗೆ ಕೈ ತೊಳ್ಕೊಂತ ಕೈ ನೀರು ಹಾಕ, ಅಲ್ಲೇ ತೊಳ್ಕ. ಆಮೇಲೆ ಕೆಳಗಿದ್ದೆಲ್ಲ ಹೆಕ್ಕು. ಹಾಗಿಲ್ಲ, ಕಡೆ ಬೇಕಾದ್ರೆ ಕೊಟ್ಟು ಹೊಡ್ಬೇಕು, ಹಸ್ಬೇಕು, ನೀರು ಬಿಡ್ಬೇಕು. ಪೂರ್ವ ಹಿಂಗಾಯ್ತಲ್ಲ, ಉತ್ತರ ದಕ್ಷಿಣ ಈ ಬದಿ ಮುಖ ಮೇಲೆ ಬದಿ ಮುಖ ಮಾಡ್ಕೊಂಡು ಸ್ವಾಗತಂ ಸುಸ್ವಾಗತಂ ನಾಗಮ್ಮ ದಾಯಿನಂ ವಸುರುದ್ರ ಆದಿತ್ಯೇಭ್ಯೋ ತೃಪ್ತಿರಸ್ತು ಅಸ್ತು ತೃಪ್ತಿಃ. ಲಕ್ಷ್ಮೀ ದಾಯಿನಂ ವಸುರುದ್ರ ಆದಿತ್ಯೇಭ್ಯೋ ತೃಪ್ತಿರಸ್ತು ಅಸ್ತು ತೃಪ್ತಿ. ಆ ಬಾಳೆ ತೆಗೀರಿ, ಆ ಬಾಳೆ ತೆಗಿ, ಬದಿಗಿಡ್ಸು, ಬದಿಗಿಡ್ಸು. ವಿಶ್ವೇ ದೇವ ಸ್ವಾಗತಂ. ಆ ಕುರ್ಚಿ ನೀರು ಮುರುಕು ಬಿಡ, ಮುರುಕುವ ಅಜ್- ಆ, ತಾಯಿ ಅಜ್ಜಿ ಮುತ್ತಜ್ಜಿ ಮೂರುವ ಮೂರುವ ನೆನಪು ಮಾಡ್ಕೊಂಡೆ ಮೂರಕ್ಕೂ ನೀರು ಬಿಡು. ಹಾ ಮುರುಕುವ, ಹಾ ಮುರುಕುವ, ಹಾ ಹಾಗೆ. ಹಾ, ಈಗ ಈಗ ಇತ್ತಕ ಅದೇ.
ಕೊಟ್ಟಿ ಬೇಕಾ? ಹಾ.
ಇನ್ನು.
ಟೋಟಲಾಗಿ ನಾವು ಮಾಡಿರುವಂಥದ್ದು ಇದಿಷ್ಟು ಐಟಮ್ಗಳು. ಇದರಲ್ಲಿ ಒಂದು ಎರಡು ಮೂರು ಐಟಮ್ ಮಿಸ್ ಕೂಡ ಆಗಿರ್ಬೋದು. ಆದಷ್ಟು ಜೋಡಿಸ್ಕೊಂಡು ನಾನು ವಿಡಿಯೋನ ಮಾಡ್ತಾ ಇದ್ದೀನಿ. ಹಾಗೆ ಪ್ರತಿಯೊಂದು ಐಟಮ್ ಕೂಡ ಅಷ್ಟೊಂದು ಟೇಸ್ಟಿಯಾಗಿ ಒಳ್ಳೆ ಕಾಂಬಿನೇಷನ್ ಊಟದ ಥರನೇ ಆಗಿತ್ತು. ಮತ್ತು ನಾನ್ ವೆಜ್ ಕೂಡ ಇತ್ತು ನೋಡಿ. ಹಾಗಾಗಿ ಒಳ್ಳೆ ಗಡತ್ತು ಊಟ ಮತ್ತು ಗಮ್ಮತ್ತು ಊಟ ಆಯಿತು. ಹಾಗೆ
ಕಾಯಿ ನೀರು ಹಾಕೊಂಡು.
ಅಲ್ಲಿ ಹರವಣ್ಣ ಅದೇ.
ಅಕ್ಕಿ ತಟ್ಟಿ ಅದ ತಟ್ಟಿ.
ಇತ್ತ ಶಾಲೆಗೆ ಬಿಡ್ಬೇಕಾಯ್ತು ಅವ್ರ ಮೇಲೆ ಅದ್ರ ಮೇಲೆ.
ವರ್ಷ ಎರಡನೇ ವರ್ಷ ಅಲ್ಲ?
ಎರಡನೇ ವರ್ಷ.
ಈ ಎರಡನೇ ವರ್ಷದ ಕಾರ್ಯಕ್ರಮ ಇಟ್ಟುಕೊಂಡು ಅನ್ನ ನೀರಿಗೆ ಬರುವಂತೆ ನಿನ್ನಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತಾರೆ. ಮಾಡುವಂತಹ ಕಾರ್ಯಕ್ರಮದಲ್ಲಿ ಯಾವುದೇ ತಪ್ಪು ಒಪ್ಪು ಇದ್ದರೂ ಸಹಿತವಾಗಿ ಯಾವುದೇ ತೊಂದರೆ ತೊಡಕಾಗದೇ ಇರುವಂತೆ ಅವರು ಹೋದಲ್ಲಿ ಬಂದಲ್ಲಿ ಅವರ ಮನೆತನದಲ್ಲಿ ಹಸುವಾದ ಮಕ್ಕಳಲ್ಲಿ ಮಾಡುವಂಥ ಉದ್ಯೋಗ ವ್ಯವಹಾರದಲ್ಲಿ ಗಂಟು ಕರುಗಳಲ್ಲಿ ಬೆಳೆ ಬೇಸಾಯದಲ್ಲಿ ನಿನ್ನ ರಕ್ಷಣೆ ಇತ್ತು. ಯಾವುದೇ ಒಂದು ಕಂಟಕ ಆಗದಂತೆ ಅನುಗ್ರಹ ಮಾಡಿ. ಇವತ್ತೇ ಹಸುವಾದ ಮಕ್ಕಳಲ್ಲಿ ಯಾವುದಾದ್ರೂ ಮೈಪಾಸಲು ಬರುವಂಗಿದ್ರೆ ಮೊದಲು ಮೂರು ಮಾತಾಡುವಂತೆ ಸತ್ತ ಮಾಡಿಸ್ರು ತಾಯಿ ಅನುಗ್ರಹ ಮಾಡಿ.
ನೋಡ್ಬೇಕು, ಸಂಜೆ ಅಂದ್ರೆ ಯಾರು ಒಬ್ರು ಇದ್ರು ಒಬ್ರು ಇರುದಿಲ್ಲ. ಒಂದು ಎರಡು ಮಾತಾಡೋದಾದ್ರೆ ಈಗ ಮಾತಾಡುದು.
ಹಾಕಿದ್ಯಾ?
ಲಾಸ್ಟ್ ಲಾಸ್ಟ್ ಅದು.
ಏ
ಗಲಾಟೆ ಯಾರ್ದದು?
ಯಾವ ಮಕ್ಕಳು ಅದು?
ಒಂದೇಯ ಮೇಳ ಇದ್ದೊಂದು ಎರಡೇಯ ಮತ್ತೊಂದು ಎರಡು ಬಂದಂದಾದ್ರೆ ಮುಗ್ದಿತ್ತು.
ಕೊಡ್ಸೋರೆಲ್ಲ ಕೊಡ್ಸಿ.
ನಮ್ಮದೊಂದು ಬಂದು ಬಿಟ್ರೆ ಮತ್ತೇನಿಲ್ಲ ಆಗಿತ್ತು.
ಅವ್ರನ್ನೆಲ್ಲ ದೇಸ್.
ಪಿಂಡ ಬಿಡುವಂಥ ಕ್ರಮ ಮುಗಿದ ಮೇಲೆ ನಾವು ಕುಟುಂಬದವರೆಲ್ಲರೂ ಸೇರಿಕೊಂಡು ಅಜ್ಜಿಗೆ ಎಡೆ ಇಡುವಂಥ ಕ್ರಮವನ್ನು ಮಾಡ್ತಾ ಇದ್ದೀವಿ. ಹಾಗೆ ಪ್ರತಿಯೊಬ್ಬರು ಕೂಡ ಅವರವರಿಗೆ ಇಷ್ಟ ಆದಂಥದ್ದು, ಹಾಗೆ ಅಜ್ಜಿಗೆ ಇಷ್ಟ ಆಗುವಂಥ ವಸ್ತುಗಳೆಲ್ಲ ಅಂದರೆ ಅಡುಗೆ ಮಾಡಿದ್ದನ್ನು ಒಂದೊಂದು ಐಟಮ್ ಆಗಿ ಬಡಿಸ್ತಾ ಈಗ ಎಲ್ಲ ಬಡಿಸಿರೋದನ್ನು ಹೊರಗಡೆ ತಂದು ಅಜ್ಜಿ ಹೆಸರನ್ನು ಕೂಗ್ತಾ ಇಲ್ಲಿ ಎಡೆಯನ್ನು ಇಡ್ತಾ ಇದ್ದೀವಿ. ಹಾಗೆ ಇದೆಲ್ಲನೂ ಮುಗಿದ ಮೇಲೆ ನಾನು ನಿಮಗೋಸ್ಕರ ಒಂದು ವಿಡಿಯೋ ಕ್ಲಿಪ್ಪನ್ನು ತೆಗೆದಿದ್ದೀನಿ. ಏನು ಅಂತ ಇವಾಗ ನೀವು ನೋಡಿ. ಅಂದರೆ ನಮ್ಮ ದಾದನ ಕಡೆಯವರು ಅಂದರೆ ನಮ್ಮ ದಾದನ ಅಣ್ಣ ತಮ್ಮಂದಿರು ಎಷ್ಟು ಜನ ಅನ್ನೋದನ್ನು ನಿಮಗೆ ತಿಳಿಸುವ ಅಂತೇಳಿ ಈ ಥರ ಒಂದು ವಿಡಿಯೋನ ಮಾಡಿದ್ದೀನಿ ಆಯಿತಾ. ಇದರಲ್ಲಿ ಅನುಕ್ರಮವಾಗಿ ಇದೆ ನಮ್ಮ ಅಜ್ಜ ಅಜ್ಜಿಗೆ ಇಷ್ಟು ಜನ ಮಕ್ಕಳು, ಹಾಗೆಯೇ ನಮ್ಮ ದಾದ ಎಷ್ಟನೆಯವರು ಅಂತ ನೀವೇ ನೋಡಿ ಆಯಿತಾ. ಇದರಲ್ಲಿ ಅನುಕ್ರಮವಾಗಿ ನಾನು ಜೋಡಿಸಿ ಅಂದರೆ ಜೋಡಿಸಿ ಅಂತಂದರೆ ಅವರನ್ನು ನಿಲ್ಲಿಸಿ ಈ ಥರ ವಿಡಿಯೋವನ್ನು ಮಾಡಿದ್ದೀನಿ ಆಯಿತಾ. ನಮ್ಮ ದಾದ ಎಷ್ಟನೆಯವರು ಮಗ ಅನ್ನೋದನ್ನು ನೀವೇ ನೋಡಿ ವಿಡಿಯೋದಲ್ಲಿ. ಹಾಗೆ ನಮ್ಮ ದಾದನ ಅಕ್ಕ ತಮ್ಮಂದಿರು ಅಣ್ಣ ತಮ್ಮಂದಿರು ಇದಿಷ್ಟು ಜನ, ನಮ್ಮ ಅಜ್ಜಿಗೆ ಇಷ್ಟು ಜನ ಮಕ್ಕಳು. ಇದು ದಾದನ ಫ್ಯಾಮಿಲಿ. ಇಲ್ಲಿಂದ ಮತ್ತೆ ಮಕ್ಕಳು ಮೊಮ್ಮಕ್ಕಳು ಹೀಗೆ ಎಲ್ಲನೂ ಕೂಡ ಡಿವೈಡ್ ಆಗ್ತಾ ಹೋಗ್ತದೆ. ಹಾಗೆ ನಮ್ಮ ದಾದನ ಅಕ್ಕಂದಿರು ಹಾಗೆ ಅಣ್ಣ ತಮ್ಮಂದಿರನ್ನು ನಿಮಗೆ ತೋರಿಸ್ಬೇಕು ಅಂತಲೇ ನಾನು ವಿಡಿಯೋ ಕ್ಲಿಪ್ಪನ್ನು ತಗೊಂಡಿದ್ದೀನಿ. ಹಾಗೆ ನಮ್ಮ ಮನೆಯ ಅಜ್ಜಿಯ ಎರಡನೇ ವರ್ಷದ ಶ್ರಾದ್ದ ಕಾರ್ಯಕ್ರಮ ಈ ರೀತಿಯಾಗಿ ಮುಗ್ದಿದೆ. ಇನ್ನು ನಾನು ಡೈಲಿ ವ್ಲಾಗ್ಸ್ನೊಂದಿಗೆ ನಿಮ್ಮ ಜೊತೆಗೆ ಪ್ರತಿದಿನ ಬರ್ತಾ ಇರ್ತೀನಿ. ಹಾಗೆ ಇವತ್ತಿನ ವಿಡಿಯೋ ಏನು ಅನ್ನಿಸ್ತು ಅನ್ನೋದನ್ನು ಕಾಮೆಂಟ್ ಬಾಕ್ಸ್ ತಿಳಿಸಿ. ಇಷ್ಟವಾಗಿದ್ದರೆ ಎಲ್ಲರೂ ಕೂಡ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಸಿಗುವ ನಾಳಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ಜೈ ಶ್ರೀರಾಮ್.